ನಮಸ್ಕಾರ ಸ್ನೇಹಿತರೆ, ಎಲ್ಲ S R T V Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಾಳೆನೆ ಶ್ರಾವಣ ಮಾಸದಲ್ಲಿ ಬರುತ್ತಿರುವಂಥ ಅತಿ ಪವಿತ್ರವಾದ sankatahara chaturthi. ಅದರಲ್ಲೂ ನಾಳೆ ಗುರುವಾರ ಬೇರೆ. ನಾಳೆ ಈ ಒಂದು ಮರನ ಮುಟ್ಟೋದ್ರಿಂದ ವಿಘ್ನೇಶ್ವರ ಹಾಗೂ ಪರಮೇಶ್ವರ ಇಬ್ಬರ ಆಶೀರ್ವಾದ ಅನುಗ್ರಹ ಸಿಗುತ್ತೆ. ನರಕ ಬಾಧೆ ಇರಲ್ಲ, ಎಲ್ಲ ದೋಷಗಳು ಪರಿಹಾರವಾಗುತ್ತೆ, ಅಷ್ಟ ದರಿದ್ರ ದೂರಾಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ, ಕೈಲಾಸ ಯೋಗ ಕೂಡಿ ಬರುತ್ತೆ ಎಂದು ನಮ್ಮ ಶಾಸ್ತ್ರಗಳು ಹೇಳುತ್ತಿದೆ. ಯಾಕಂದ್ರೆ ಸಂಕಷ್ಟಹರ ಚತುರ್ಥಿಯಂದು ಈ ಮರಕ್ಕೆ ಅದ್ಭುತವಾದ ಶಕ್ತಿಗಳು ಬರುತ್ತವೆಂದು ಪುರಾಣಗಳಲ್ಲಿ ಬರೆಯಲಾಗಿದೆ. ಇದು ಕೇವಲ ಶ್ರಾವಣ ಮಾಸದಲ್ಲಿ ಮಾತ್ರ ನಡೆಯುತ್ತೆ. ಈ ದಿನ ಈ ಮರವನ್ನು ಮುಟ್ಟುವುದರಿಂದ ನಮ್ಮ ದೇಹದಲ್ಲಿ ಅದ್ಭುತವಾದ ಶಕ್ತಿ ಉತ್ಪತ್ತಿಯಾಗುತ್ತೆ. ಹಾಗಾದ್ರೆ ಆಲಸ್ಯ ಮಾಡ್ದಿರಾ ಆ ಮರ ಯಾವುದು, ಯಾವ ರೀತಿ ಪೂಜೆ ಮಾಡ್ಕೋಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಆದ್ರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಮರೀದೇ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ಆ ಮರದ ಬಗ್ಗೆ ತಿಳ್ಕೊಳ್ಳೋಕ್ಕೂ ಮುಂಚೆ ಮೊದಲು ನಾವು ಗಣಪತಿಗೆ ಸಂಬಂಧಿಸಿದಂತಹ ಆಸಕ್ತಿಕರವಾದ ಒಂದು ಕಥೆನ ಕೇಳೋಣ. ನಾವೆಲ್ಲರೂ ಕೂಡ ಗಣಪತಿ ಬಪ್ಪ ಮೋರಿಯಾ ಅಂತ ಕರೀತೀವಿ. ಇದಕ್ಕೆ ಅರ್ಥ ಏನು ಅಂತ ಮಾತ್ರ ತುಂಬಾ ಜನರಿಗೆ ಗೊತ್ತಿಲ್ಲ. ಆದ್ರೆ ಇದಕ್ಕೆ ಸಂಬಂಧಿಸಿದಂತ ಒಂದು ಕತೆ ಇದೆ. ಅದೇ ಕಥೆಯನ್ನ ಈಗ ನೋಡೋಣ. ಹದಿನೈದನೇ ಶತಮಾನದಲ್ಲಿ ಮೋರ್ಯಾ ಗೋಸಾವಿ ಎಂಬ ಒಬ್ಬ ಸಾಧು ಇದ್ದರು. ಆತ ಮಹಾರಾಷ್ಟ್ರದ ಪುಣೆ ಸಿಟಿಯಿಂದ ಇಪ್ಪತ್ತೊಂದು ಕಿಲೋಮೀಟರ್ ದೂರದಲ್ಲಿರುವ ಚಿಂಚ್ವಾಡ್ ಎಂಬ ಗ್ರಾಮದಲ್ಲಿ ವಾಸವಿದ್ದರು. ಆತ ಗಣಪತಿಯ ಮಹಾನ್ ಭಕ್ತ. ಒಂದು ದಿನ ಆತ ಮಲಗಿರುವಾಗ ಗಣಪತಿ ಕನಸಿನಲ್ಲಿ ಕಾಣಿಸಿಕೊಂಡು, ಅಲ್ಲಿ ಸಮೀಪವಿರುವ ನದಿಯೊಳಗೆ ನನ್ನದೊಂದು ವಿಗ್ರಹ ಇದೆ, ಅದನ್ನು ತಂದು ಪ್ರತಿಷ್ಠಾಪನೆ ಮಾಡುವಂತ ಹೇಳಿದ್ರು. ಗೋಸಾವಿ ಅದೇ ಪ್ರಕಾರ ನದಿಲಿ ಇಳಿದು ವಿಗ್ರಹಕ್ಕಾಗಿ ಹುಡುಕಾಡಿದರು. ಕೊನೆಗೆ ಗಣಪತಿ ಕನಸಿನಲ್ಲಿ ಹೇಳಿದ ಪ್ರಕಾರನೇ ಅವರಿಗೊಂದು ವಿಗ್ರಹ ಸಿಕ್ಕಿತು. ಗಣಪತಿ ತನ್ನನ್ನು ಅನುಗ್ರಹಿಸಿದರು ಎಂದು ಗೋಸಾವಿಯ ಆನಂದಕ್ಕೆ ಇತಿಮಿತಿ ಇಲ್ಲದಂತಾಯಿತು. ಗೋಸಾವಿಗೆ ವಿಗ್ರಹ ಸಿಕ್ಕಿರುವ ವಿಷಯ ಒಬ್ಬರಿಂದ ಇನ್ನೊಬ್ಬರಿಗೆ ಹರಡುವ ಮೂಲಕ ಆ ಗ್ರಾಮದ ಎಲ್ಲರಿಗೂ ವಿಷಯ ಗೊತ್ತಾಯಿತು. ಇನ್ನು ಆ ಗ್ರಾಮದ ಪ್ರಜೆಗಳು, ಸುತ್ತಮುತ್ತಲಿನ ಗ್ರಾಮದ ಪ್ರಜೆಗಳೆಲ್ಲ ಸೇರಿಕೊಂಡು ತಂಡೋಪ ತಂಡವಾಗಿ ಗೋಸಾವಿಯ ಹತ್ತಿರ ಬಂದರು.
ಎಲ್ಲರೂ ಕೂಡ ಗೋಸಾವಿಯ ಭಕ್ತಿಗೆ ಮೆಚ್ಚಿಕೊಂಡರು. ಆ ಗಣಪತಿಯನ್ನು ಪ್ರತಿಷ್ಠಾಪಿಸಿ ಆಡಂಬರವಾಗಿ ಪೂಜೆಗಳನ್ನು ನಿರ್ವಹಿಸಿದರು. ಆಗ ಆ ಗಣಪತಿಯ ಜೊತೆ ಮೋರಿಯಾ ಗೋಸಾವಿಯನ್ನು ಕೂಡ ನೆನಪಿಸಿಕೊಂಡು ಗಣಪತಿ ಬಪ್ಪ ಮೋರಿಯಾ ಎಂದು ಜನರು ಜೈಕಾರ ಹಾಕಲು ಶುರು ಮಾಡಿದರು. ಆ ರೀತಿ ಈಗಲೂ ಕೂಡ ಜನರು ಗಣಪತಿ ಬಪ್ಪ ಮೋರಿಯಾ ಎಂದು ಪೂಜೆ ಮಾಡುತ್ತಲೇ ಬರುತ್ತಿದ್ದಾರೆ. ಇನ್ನು ಈಗ ಯಾವ ಮರವನ್ನು ಮುಟ್ಟುವುದರಿಂದ ನಮ್ಮ ಅದೃಷ್ಟ ಕುಲಾಯಿಸುತ್ತದೆ ಎಂದು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ಗಿಡ ಮರಗಳು ಸೌರ ಮಂಡಲದಲ್ಲಿರೋ ಶಕ್ತಿಯನ್ನು ಗ್ರಹಿಸಿಕೊಳ್ಳುವ ಮುಖ್ಯ ಕೇಂದ್ರಗಳು. ಗಿಡ ಮರಗಳು ನಮಗೆ ಹೂವು, ಹಣ್ಣು, ತರಕಾರಿ, ಔಷಧಿಗಳು, ಪ್ರಾಣವಾಯು ಎಲ್ಲ ಕೂಡ ಕೊಡುತ್ತೆ. ಅದೇ ರೀತಿ ಗಿಡ ಮರಗಳಿಗೂ ಕೂಡ ಮನುಷ್ಯರಂತೆಯೇ ಸಂತೋಷ, ದುಃಖ, ನೋವು ಇರುತ್ತದೆ ಎಂದು ಮನು ಹೇಳಿದ್ದಾರೆ. ಇದನ್ನೇ ವಿಜ್ಞಾನ ಕೂಡ ಒಪ್ಪಿಕೊಂಡಿದೆ. ನಮ್ಮ ಋಷಿ ಮುನಿಗಳು ಕೆಲವು ಗಿಡ ಮರಗಳನ್ನು ಪೂಜ್ಯನೀಯವಾದುದು ಎಂದು ತಿಳಿಸಿದ್ದಾರೆ. ಋಷಿ ಮುನಿಗಳು ಗಿಡ ಮರಗಳ ಜೊತೆ ಪ್ರಕೃತಿಯನ್ನು ಸಹ ಪೂಜಿಸುತ್ತಿದ್ದರು. ದೇವತಾ ವೃಕ್ಷಗಳು ಎಂದು ಹೇಳುವ ಅನೇಕ ಮರಗಳಲ್ಲಿ ಬಿಲ್ವ ಮರ ಕೂಡ ಒಂದು. ಈ ಶ್ರಾವಣ ಮಾಸದಲ್ಲಿ ಬರುವ ಸಂಕಷ್ಟಹರ ಚತುರ್ಥಿಯಂದು ಬಿಲ್ವ ಮರವನ್ನು ಮುಟ್ಟಿದರೆ ಸಾಕು, ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ. ನಮ್ಮನ್ನು ನಾವು ಸರಿಪಡಿಸಿಕೊಳ್ಳೋಕೆ, ಧನವನ್ನು ಆಕರ್ಷಣೆ ಮಾಡಿಕೊಳ್ಳೋಕೆ, ಶಕ್ತಿಯನ್ನು ಪಡೆದುಕೊಳ್ಳೋಕೆ, ದರಿದ್ರವನ್ನು ಹೋಗಲಾಡಿಸಿಕೊಳ್ಳೋಕೆ ಶ್ರಾವಣ ಮಾಸದ ಸಂಕಷ್ಟಹರ ಚತುರ್ಥಿಯಂದು ಬಿಲ್ವ ಮರದ ಹತ್ತಿರ ಒಂದು ಚಿಕ್ಕ ಪರಿಹಾರ ಮಾಡಬೇಕು. ಇದರಿಂದ ನಮ್ಮ ಮೈಯಲ್ಲಿರುವ ದೋಷಗಳೆಲ್ಲ ಹೊರಟು ಹೋಗುತ್ತೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಬಿಲ್ವ ಮರಕ್ಕೆ ಎಷ್ಟೋ ಪ್ರಾಧಾನ್ಯತೆ ಕೊಡಲಾಗಿದೆ. ಈ ಬಿಲ್ವ ಮರದಲ್ಲಿ ಸಾಕ್ಷಾತ್ ಪರಮೇಶ್ವರ ನೆಲೆಸಿರುತ್ತಾರೆ. ಇದರ ಎಲೆಗಳಲ್ಲಿ ಲಕ್ಷ್ಮೀದೇವಿ ವಾಸವಿರುತ್ತಾರೆ. ಈ ಮರದ ಮುಂದೆಯೇ ವಿಘ್ನೇಶ್ವರ ಶಿವನಿಗಾಗಿ ತಪಸ್ಸು ಮಾಡುತ್ತಿರುತ್ತಾರೆ. ಹಾಗಾಗಿ ನಾಳೆ ಅಂದರೆ ಸಂಕಷ್ಟಹರ ಚತುರ್ಥಿಯಂದು ಬಿಲ್ವ ಮರಕ್ಕೆ ಸ್ವಲ್ಪ ನೀರು ಹಾಕಿ ಹನ್ನೊಂದು ಪ್ರದಕ್ಷಿಣೆ ಹಾಕಿ ಹನ್ನೊಂದು ಸಲ ಮರವನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ನಿಮ್ಮ ಮನಸ್ಸಿನಲ್ಲಿರುವ ಕೋರಿಕೆಯನ್ನು ಹೇಳಿಕೊಂಡರೆ ಖಂಡಿತ ಬೇಗನೆ ನೆರವೇರುತ್ತದೆ. ಅದರ ನಂತರ ಮರದ ಕೆಳಗೆ ಒಂದು ಮಣ್ಣು ದೀಪದಲ್ಲಿ ಸ್ವಲ್ಪ ಹಸು ತುಪ್ಪ ಹಾಕಿ ಮೂರು ಬತ್ತಿಗಳನ್ನು ಬಿಡಿಬಿಡಿಯಾಗಿ ಇಟ್ಟು ದೀಪ ಹಚ್ಚಬೇಕು. ಅಂದ್ರೆ ಯಾವ ರೀತಿ ಒಂದು ಬಿಲ್ವ ಎಲೆಗೆ ಮೂರು ಮುಖಗಳಿರುತ್ತೋ ಆ ರೀತಿ ಒಂದು ದೀಪದಲ್ಲಿ ಮೂರು ಬಿಡಿಬಿಡಿಯಾದ ಬತ್ತಿಗಳು ಇರಬೇಕು. ಅದರ ನಂತರ ಯಾವುದಾದರೂ ಒಂದು ಪ್ರಸಾದವನ್ನು ಮರಕ್ಕೆ ನೈವೇದ್ಯವಾಗಿ ಸಮರ್ಪಿಸಿ, ಹಾಗೆ ಯಾರಾದರೂ ಒಬ್ಬ ವ್ಯಕ್ತಿಗೆ ಆ ಪ್ರಸಾದವನ್ನು ಹಂಚಿ ಮನೆಗೆ ಬನ್ನಿ. ಮರಕ್ಕೆ ಇಟ್ಟಿರುವಂತಹ ನೈವೇದ್ಯ ಪಕ್ಷಿ, ಪ್ರಾಣಿ, ಇರುವೆಗಳು, ಕೀಟಗಳು ತಿನ್ನುತ್ತವೆ. ಇದರಿಂದ ದುಪ್ಪಟ್ಟು ಪುಣ್ಯ ಪ್ರಾಪ್ತಿಯಾಗುತ್ತೆ. ಮನೆಗೆ ಬಂದ ನಂತರ ಒಂದು ಗಂಟೆಯಾದರೂ ಕೈ ಕಾಲು ಮುಖ ತೊಳೆಯಬಾರದು. ಈ ರೀತಿ ನಾಳೆ ಮಾಡೋದ್ರಿಂದ ಪರಮೇಶ್ವರ ಸಂತೋಷಿಸುತ್ತಾರೆ. ಅದರಿಂದ ವಿನಾಯಕನ ಅನುಗ್ರಹ ಪೂರ್ತಿಯಾಗಿ ನಮ್ಮ ಸ್ವಂತವಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉಪಯುಕ್ತ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.